ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದೆನ್ನ ಸಂಗನ ಬಸವ. ಬ ಎಂಬಲ್ಲಿ ಎನ್ನ ಭವಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದನು, ಓ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದನು. ಇಂತಿ ಬಸವಾಕ್ಷರತ್ರಯಗಳನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದು ಕಂಡು ಆನು ನೀನು ಬಸವ ಬಸವ ಎಂದು ಬದುಕಿದೆವು ಕಾಣ ಗುಹೇಶ್ವರ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು,
ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ.
ಶರಣಸತಿ ಲಿಂಗಪತಿ ಜಯ ಗುರು ಬಸವೇಶ ಶರಣು ಶರಣಾರ್ಥಿ.
ಜಯ ಗುರು ಬಸವೇಶ
ಶರಣು ಶರಣಾರ್ಥಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ
ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ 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 ನಮಃ. ಓಂ
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ,
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ, ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ,
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ದಯ ಮೂಲ ಧರ್ಮವಿದು ನಾವೆಲ್ಲ ತಿಳಿಯುವುದು,
ದಯ ಮೂಲ ಧರ್ಮವಿದು ನಾವೆಲ್ಲ ತಿಳಿಯುವುದು.
ತನ್ನಂತೆ ಇತರರನು ಎಂದೆಂದು ಭಾವಿಸುವುದು,
ತನ್ನಂತೆ ಇತರರನು ಎಂದು ಭಾವಿಸುವುದು.
ಪಂಚಮಹಾ ಪಂಚಮಹಾಭೂತ ತನ್ನಂತೆ ತಿಳಿಯುವುದು,
ಪಂಚಮಹಾಭೂತಗಳ ತನ್ನಂತೆ ತಿಳಿಸುವುದು.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ,
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ,
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ,
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ಕಾಯಕವೇ ಕೈಲಾಸ ನಮ್ಮ ಬದುಕು ಸಂತಸ,
ಕಾಯಕವೇ ಕೈಲಾಸ ನಮ್ಮ ಬದುಕು ಸಂತಸ.
ಕಾಯಕವೇ ಕೈಲಾಸ ನಮ್ಮ ಬದುಕು ಸಂತಸ.
ಕಾಯಕವೇ ಕೈಲಾಸ ನಮ್ಮ ಬದುಕು ಸಂತಸ.
ದೇಹವೇ ದೇಗುಲವೆಂದಾಗ ಇನ್ನೆಲ್ಲಿಹ ಮೋಸ.
ದೇಹವೇ ದೇಗುಲವೆಂದಾಗ ಇನ್ನೆಲ್ಲಿಯ ಮೋಸ.
ತತ್ವವನ್ನು ಒತ್ತವಗೆ ನಾನೆಂದು ದಾಸ.
ತತ್ವವನ್ನು ಒತ್ತವರಿಗೆ ನಾನೆಂದು ದಾಸ.
ತತ್ವವನ್ನು ಒತ್ತವಗೆ ನಾನೆಂದು ದಾಸ.
ತತ್ವವನ್ನು ಒತ್ತವಗೆ ನಾನೆಂದು ದಾಸ.
ಆಗಬೇಕು ನಮಗೆ ನಾವೇ ಪ್ರಕಾಶ.
ಆಗಬೇಕು ನಮಗೆ ನಾವೇ ಪ್ರಕಾಶ.
ಆಗಬೇಕು ನಮಗೆ ನಾವೇ ಪ್ರಕಾಶ.
ಆಗಬೇಕು ನಮಗೆ ನಾವೇ ಪ್ರಕಾಶ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ನಡೆಸೋಣ ನಾಡ ಏಳ್ಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ಮನುಜರ ನಡುವಿನ ಅಂತರವ ತೊಡೆಯೋಣ.
ಮನುಜರ ನಡುವಿನ ಅಂತರವ ತೊಡೆಯೋಣ.
ಮಾನವರ ನಡುವಿನ ಅಂತರವ ತೊಡೆಯೋಣ.
ಮಾನವರ ನಡುವಿನ ಅಂತರವ ತೊಡೆಯೋಣ.
ಕಷ್ಟದೋಳಿರುವವರ ಕಣ್ಣೀರು ಒರೆಸೋಣ.
ಕಷ್ಟದೋಳಿರುವವರ ಕಣ್ಣೀರು ಒರೆಸೋಣ.
ಕಷ್ಟದೋಳಿರುವವರ ಕಣ್ಣೀರು ಒರೆಸೋಣ.
ಕಷ್ಟದೋಳಿರುವವರ ಕಣ್ಣೀರು ಒರೆಸೋಣ.
ಬಸವಾದಿ ಶರಣರ ಸಂದೇಶ ಸಾರೋಣ.
ಬಸವಾದಿ ಶರಣರ ಸಂದೇಶ ಸಾರೋಣ.
ಬಸವಾದಿ ಶರಣರ ಸಂದೇಶ ಸಾರೋಣ.
ಬಸವಾದಿ ಶರಣರ ಸಂದೇಶ ಸಾರೋಣ.
ಅಹಂಕಾರ ಮಮಕಾರ ಒಳಿದು.
ಅಹಂಕಾರ ಮಮಕಾರ ಒಳಿದು.
ಸಂಸ್ಕಾರ ಪಡೆಯೋಣ.
ಸಂಸ್ಕಾರ ಪಡೆಯೋಣ.
ಸಂಸ್ಕಾರ ಪಡೆಯೋಣ.
ಸಂಸ್ಕಾರ ಪಡೆಯೋಣ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ
ವಿಶ್ವಧರ್ಮ ಬಾವುಟ.
ನಡೆಸೋಣ ನಾಡ ಏಳ್ಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ವಿಶ್ವ ಧರ್ಮಕ್ಕೆ
ಜಯವಾಗಲಿ.
ವಿಶ್ವ ಧರ್ಮಕ್ಕೆ
ಜಯವಾಗಲಿ.
ವಿಶ್ವ ಧರ್ಮಕ್ಕೆ
ಜಯವಾಗಲಿ.
ಸಕಲ ಜೀವರಾಶಿಗಳಿಗೆ
ಲೇಸಾಗಲಿ.
ಸಕಲ ಜೀವರಾಶಿಗಳಿಗೆ
ಲೇಸಾಗಲಿ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ಬನ್ನಿರೆಲ್ಲ ಹಾರಿಸೋಣ ವಿಶ್ವಧರ್ಮ ಬಾವುಟ.
ನಡೆಸೋಣ ನಾಡ ಏಳ್ಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳ್ಗೆಗಾಗಿ ಕಮ್ಮಟ.
ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು.